ಶುಭೋದಯ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಬ್ಯುಸಿ ಇದ್ದೆ ಯಾವುದೋ ಕೆಲಸದಲ್ಲಿ. ಹೀಗೆ ಮಾರ್ನಿಂಗ್ ಸ್ಟಾರ್ಟ್ ಆಗೋದು ಫೋರ್ ತರ್ಟಿ. ಫೋರ್ ತರ್ಟಿಗೆ ಎದ್ರೆ ಮೈಂಡ್ ಫ್ರೆಶ್ ಆ್ಯಂಡ್ ಪೀಸ್ಫುಲ್ ಆಗಿರುತ್ತೆ, ಎಲ್ಲ ಕೆಲಸನೂ ಬೇಗನೆ ಆಗುತ್ತೆ ಅಂತ ಹೇಳ್ಬೋದು. ನನ್ನ ಡೇ ಸ್ಟಾರ್ಟ್ ಆಗೋದು ಲಂಚ್ ಬಾಕ್ಸ್ಗೆ ಏನು ಬೇಕೋ ಇಮಿಡಿಯೇಟ್ ಮಾಡೋಕ್ಕೆ ಎಲ್ಲ ರಾತ್ರಿನೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಾರ್ನಿಂಗ್ಗೆ ಒಂದು ಗ್ಲಾಸ್ ಬಿಸಿನೀರು ಕುಡಿತೆ. ಇವತ್ತು ಒಂದು ಡಿಟಾಕ್ಸ್ ಮಾಡೋಣ ಅಂತ. ಡಿಟಾಕ್ಸ್ ಜ್ಯೂಸ್ಗೆ ಬೇಕಾಗಿರೋದು ಅರ್ಧ ಆ್ಯಪಲ್ ಸೇರಿಸ್ಕೊತಾ ಇದ್ದೀನಿ, ಕಾಲು ಭಾಗ ಬೀಟ್ರೋಟು, ಮೂರು ಬೆಟ್ಟದ ನೆಲ್ಲಿಕಾಯಿ, ನಾನು ಒಂದು ಸಣ್ಣ ಕ್ಯಾರೆಟು, ಹಾಗೆ ಒಂದ್ ಎರಡು ಪೀಸ್ ಶುಂಠಿ, ಹಾಗೆ ಸ್ವಲ್ಪ ಮಿಂಟ್ ಲೀವ್ಸು, ಇಷ್ಟನ್ನು ಸೇರಿಸ್ಕೊಂಡು ಒಂದು ಡಿಟಾಕ್ಸ್ ಜ್ಯೂಸ್ ಮಾಡಿಕೊಂಡು ಮಾರ್ನಿಂಗ್ಗೆ ಕುಡಿದ್ರೆ ನಾನು ಟಿಫನ್ ಮಾಡೋದು ಲೇಟ್ ಆಗ್ಬಿಡುತ್ತಲ್ಲ, ಅಲ್ಲಿವರೆಗೂ ಬೇಗ ಎದ್ದಾಗ ಏನಾಗುತ್ತೆ, ಒಂದು ಸೆವೆನ್ ತರ್ಟಿ ಏಯ್ಟ್ಗೆಲ್ಲ ಹೊಟ್ಟೆ ತುಂಬ ಹಶ್ವಾಗ್ತಾ ಇರುತ್ತೆ. ಈಗ ಈ ಥರ ಒಂದು ಜ್ಯೂಸ್ ಕುಡ್ದಾಗ ನೈನ್ ತರ್ಟಿ ಆದರೂ ಪೂಜೆ ಎಲ್ಲ ಮುಗಿಸಿ ಆರಾಮಾಗಿ ಟಿಫನ್ ಮಾಡ್ಕೋಬೋದು, ಹೊಟ್ಟೆ ಕೂಡ ಹಶ್ವಾಗಲ್ಲ. ಇದು ಒಂದು ಖಾಲಿ ಹೊಟ್ಟೆಲಿ ಕುಡಿದ್ರೆ ತುಂಬಾನೇ ಬೆನಿಫಿಟ್ ಇದೆ. ಜ್ಯೂಸ್ ಮಾಡಿದಾಯ್ತು. ಹಾಗೆ ಕುಡಿದು ಟಿಫನ್ಗೆ ನಾನು ಬಿಸಿಬೇಳೆ ಬಾತ್ ಮಾಡೋಣ ಅಂತ ನೈಟೇ ಎಲ್ಲ ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೆ. ಮಾರ್ನಿಂಗ್ ಹಚ್ಚಕ್ ಹೋದ್ರೆ ತುಂಬಾ ಲೇಟ್ ಆಗ್ಬಿಡುತ್ತೆ. ಹಾಗಾಗಿ ಹಾಗೆ ಒಂದು ತುಂಬಾ ಕೂದ್ಲಿಗೆ ಪ್ಯಾಕ್ ಹಾಕೊಂಡು ತುಂಬಾ ದಿನ ಆಗಿದ್ದರಿಂದ ಫ್ಲಾಕ್ಸ್ ಸೀಡ್ಸ್ ಯೂಸ್ ಮಾಡ್ಕೊಂಡು ಜೆಲ್ ಮಾಡ್ಕೊಂಡು ಹೇರ್ ಪ್ಯಾಕ್ ಹಾಕೊಂಡೆ. ಸ್ವಲ್ಪ ನೀರ್ಗೆ ಒಂದ್ ಎರಡು ಸ್ಪೂನು ಫ್ಲಾಕ್ಸ್ ಸೀಡ್ಸ್ ಹಾಕೊಂಡು ಒಂದ್ ಐದ್ ನಿಮಿಷ ಸಣ್ಣ ಉರಿಲಿ ಕುದಿಸಿದಾಗ ಅದು ಒಂಥರ ಜೆಲ್ ತರ ಬರುತ್ತೆ. ಇಷ್ಟು ಕುದ್ರೆ ಸಾಕು, ಜಾಸ್ತಿ ಕುದೀತಾ ಹೋದ್ರೆ ಗಟ್ಟಿ ಆಗ್ಬಿಡುತ್ತೆ. ಒಂದ್ ಐದ್ ನಿಮಿಷ ಕುದಿಸಿದ್ರೆ ಸಾಕು. ಮತ್ತೆ ಇದು ಆಫ್ ಮಾಡಿದ ತಕ್ಷಣ ಸ್ಟವ್ ನೀಟಾಗಿ ಬೀಜ ಎಲ್ಲ ಸ್ಟ್ರೈನ್ ಮಾಡ್ಕೊಬಿಡ್ಬೇಕು. ಇಲ್ಲ ಅಂದ್ರೆ ಅದು ಮತ್ತೆ ಗಟ್ಟಿ ಆದ್ರೆ ಆರದ್ರೆ ಅದನ್ನ ಸೆಪ್ರೇಟ್ ಮಾಡ್ಕೊಳಕ್ಕೆ ಕಷ್ಟ, ಎಲ್ಲ ಗಟ್ಟಿ ಆಗ್ಬಿಡುತ್ತೆ. ಅದು ಒಂಥರ ತಿಕ್ಕ ಜಲ್ಲಿರೋದ್ರಿಂದ ನಾವ್ ಸೆಪ್ರೇಟ್ ಮಾಡ್ಕೊಳಕ್ ಆಗಲ್ಲ. ನಾನ್ ತಕ್ಷಣ ಇಳಿಸಿದ ತಕ್ಷಣ ಸ್ಟ್ರೈನ್ ಮಾಡ್ಕೊಂಡ್ಬಿಟ್ಟೆ. ಜೆಲ್ ನೀಟಾಗಿ ಸೆಪ್ರೇಟ್ ಆಗ್ಬಿಡುತ್ತೆ. ಅದಾರಿದ ನಂತರ ಹೇರ್ಗೆ ಅಪ್ಲೈ ಮಾಡ್ಕೊಂಡ್ರೆ ಆಯ್ತು. ಈ ಬೀಜ ಕೂಡ ವೇಸ್ಟ್ ಮಾಡಬಾರ್ದು, ಕೈಗೆ ಮತ್ತೆ ಕಾಲ್ಗೆ ಸ್ಕ್ರಬ್ ಮಾಡ್ಕೊಂಡ್ರೆ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ನಾನಿಲ್ಲಿ ಹೇರ್ಗೆ ಅಪ್ಲೈ ಮಾಡೋದು ತೋರ್ಸಕ್ ಆಗ್ಲಿಲ್ಲ, ನಂಗೆ ಟೈಮ್ ಇರ್ಲಿಲ್ಲ, ಹಾಗಾಗಿ ಇದು ಅಪ್ಲೈ ಮಾಡ್ಕೊಂಡೆ. ನಾನು ಬಿಸಿಬೇಳೆ ಬಾತ್ಗೆ ಒಂದು ನೌಕೋಲು, ಒಂದ್ ದೊಡ್ಡದ್ ಕ್ಯಾರೆಟು, ಸ್ವಲ್ಪ ಬೀನ್ಸು ಇಷ್ಟು ಸಣ್ಣದಾಗಿ ಹಚ್ಚಿಟ್ಕೊಂಡು ವಾಶ್ ಮಾಡ್ಕೊಂಡು ಸೇರಿಸ್ಕೊಂಡೆ. ಹಾಗೆ ಒಂದ್ ಸ್ಮಾಲ್ ಗ್ಲಾಸು ತೊಗರಿಬೇಳೆ, ಅದೇ ಅಳತೆಲಿ ಸ್ಮಾಲ್ ಗ್ಲಾಸು ಅಕ್ಕಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಜೊತೆಗೆ ಒಂದ್ ಟೊಮೆಟೊ.
ಇಷ್ಟಕ್ಕೂ ನೀರು ಸೇರಿಸ್ಕೊಂಡು ಒಂದು ಟೊಮೆಟೊ ಕೂಡ ಇವಾಗ ಜೊತೆಗೆ ಸೇರಿಸ್ಕೊಂಡು ಟೂ ವಿಷಿಲ್ ಕೂಗಿಸ್ಕೊತೀನಿ. ಹಸಿ ಬಟಾಣಿ ಇದ್ರೂ ಒಮ್ಮೊಮ್ಮೆ ಸೇರಿಸ್ಕೊತೀನಿ, ಹಸಿ ಬಟಾಣಿ ಇಲ್ಲ ಅಂದರೆ ನಾನು ಒಣ ಬಟಾಣಿ ಏನು ಸೇರಿಸ್ಕೊಳಕ್ ಹೋಗಲ್ಲ ಜಾಸ್ತಿ. ಟೂ ವಿಷಿಲ್ ಬರೋಷ್ಟರಲ್ಲಿ ಈ ಸೈಡಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಬಾಣಲಿಗೆ ಕಡಲೆ ಬೀಜನ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿ ಎತ್ತಿಟ್ಕೋತೀನಿ. ನಾನು ಹಸಿ ಬಟಾಣಿ ಸೇರಿಸಿಲ್ಲ ಅಲ್ವಾ, ಹಾಗಾಗಿ ಈ ಥರ ಕಡಲೆ ಬೀಜ ಹಾಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಹಾಕೋಬೇಕಿದು. ಅದಕ್ಕೆ ನಾನು ನೀಟಾಗಿ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಸ್ವಲ್ಪ ಸಾಸಿವೆ, ಅದು ಚಿಟ್ಲಾದ ನಂತರ ಕರಿಬೇವು ಸ್ವಲ್ಪ ನೀಟಾಗಿ ಡ್ರೈ ಮಾಡಿಕೊಂಡು ಅದನ್ನು ಕಡಲೆ ಬೀಜ ಕರಿಬೇವು ಒಗ್ಗರಣೆ ಸಪ್ರೇಟ್ ಎತ್ತಿಟ್ಕೊಂಡು ಲಾಸ್ಟಿಗೆ ಮಿಕ್ಸ್ ಮಾಡಿದ್ರೆ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಅದನ್ನ ಎತ್ತಿಟ್ಕೊಂಡೆ. ಅದೇ ಬಾಣಲಿಗೆ ಎರಡು ಬ್ಯಾಡ್ಗೆ ಮೆಣಸಿನ್ಕಾಯಿ, ಹುಣಸೆಹಣ್ಣು ಮತ್ತೆ ಬೆಲ್ಲ ನೆನೆಸಿಟ್ಟಿದ್ದೆ ಮುಂಚೆನೆ ಹಾಫ್ ಅನ್ ಅವರ್ ಬಿಫೋರು. ಅದನ್ನು ಕೂಡ ನೀಟಾಗಿ ಸ ಹಿಂಡ್ಕೊಂಡು ರಸ ತೆಕ್ಕೊಂಡು ಹಾಕೊಂಡೆ. ಅದ್ರ ಜೊತೆ ಮನೇಲೇ ಮಾಡಿಟ್ಟಿರೋ ಅಂತ ಬಿಸಿಬೇಳೆಬಾತ್ ಪೌಡರು ನಾಲ್ಕು ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆ ಮನೆಯಲ್ಲೇ ಮಾಡಿಟ್ಟಿರೋ ಅಂತ sambar powder. Sambar powder recipe ಕೂಡ ನಾನು ಹಿಂದಿನ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯಾರಿಗಾದ್ರೂ ಬೇಕಂದ್ರೆ ಚೆಕ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರ್ ಪೌಡರ್, ಕಲರ್ ಕೂಡ ಟೇಸ್ಟ್ ಕೂಡ. ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ಈ ಈ ಖಾರನೆಲ್ಲ ನೀಟಾಗಿ ಕುದಿಸ್ಕೋಬೇಕು. ಬಿಸಿಬೇಳೆಬಾತ್ ಪೌಡರು ಮತ್ತೆ ಸಾಂಬಾರ್ ಪೌಡರ್, ಹುಣಸೆ ರಸ ಎಲ್ಲ ಒಗ್ಗರಣೆ ನೀಟಾಗಿ ಕುದಿಸಿ ಸೈಡಿಗೆ ಇಟ್ಕೊಂಡು ಇದೇನು ಎರಡು ವಿಶಿಲ್ ಕೂಗ್ಸಿದ್ವಿ ತರಕಾರಿ, ಬೇಳೆ ಮತ್ತೆ ರೈಸು ಅದ್ರ ಜೊತೆ ಸೇರಿಸ್ಕೋಬೇಕು. ಇನ್ನು ನೀರ್ ಬೇಕು ಅಂದ್ರೂ ಸೈಡಲ್ಲಿ ಬಿಸಿನೀರು ಕುದಿಸ್ಕೊಂಡು ಸೇರಿಸ್ಕೋಬೋದು. ನಾನು ಇಲ್ಲಿ ಕರೆಕ್ಟಾಗಿ ಅದಕ್ಕೆ ಮಸಾಲೆಗೆ ನೀರು ಸೇರಿಸ್ಕೊಂಡು ಯೂಸ್ ಮಾಡಿದೆ. ಚೆನ್ನಾಗಿ ಇದು ಒಂದ್ ಐದು ನಿಮಿಷ ಮೀಡಿಯಂ ಉರಿಲಿ ಕುದಿಸ್ಕೊಂಡ್ರೆ ಆ ತರಕಾರಿ ಜೊತೆ ಎಲ್ಲ ಮಿಕ್ಸಪ್ ಆಗಿ ಉಪ್ಪು ಖಾರ ಎಲ್ಲ ನೀಟಾಗಿ ಬ್ಲೆಂಡ್ ಆಗುತ್ತೆ. ಬೇಕಂದ್ರೆ ನಾನು ಉಪ್ಪು ತರಕಾರಿ ಅನ್ನಕ್ಕೂ ಸೇರಿಸ್ಕೊಂಡಿದ್ದೆ. ಇವಾಗ ಬೇಕಂದ್ರೂ ಇನ್ನೊಂದ್ ಸ್ವಲ್ಪ ಸಾಂಬಾರ್ ಆ ಸಾರಿ ಬಿಸಿಬೇಳೆಬಾತ್ ಪೌಡರ್ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆ ಉಪ್ಪು ನೋಡ್ಕೊಂಡು ಇನ್ನೂ ಸ್ವಲ್ಪ ಉಪ್ಪು ಸೇರಿಸ್ಕೋಬಹುದು, ರುಚಿಗೆ ಎಷ್ಟು ಬೇಕೋ ಅಷ್ಟು. ಒಂದ್ ಐದ್ ನಿಮಿಷ ಕುದ್ರೆ ಪರ್ಫೆಕ್ಟ್ ಆಗಿ ಕಲರು ಚೇಂಜ್ ಆಗುತ್ತೆ, ಟೇಸ್ಟ್ ಕೂಡ ಚೇಂಜ್ ಆಯ್ತು ನೋಡಿ, ಕಲರ್ ಕೂಡ ಚೇಂಜ್ ಆಯ್ತು. ಕೊನೆಯದಾಗಿ ಒಣ ಕೊಬ್ಬರಿ ತುರಿ ಸೇರಿಸ್ಕೊತಾ ಇದ್ದೀನಿ. ಇದನ್ನ ಮಿಕ್ಸಿಲಿ ಮಕ್ಳು ಯಾರಾದ್ರೂ ತಿನ್ನಲ್ಲ ಅಂದ್ರೆ ಆ ಬೇಕಾದ್ರೆ ಒಂದ್ ರೌಂಡು ಗ್ರೈಂಡ್ ಮಾಡ್ಕೊಂಡು ಸೇರ್ಸ್ಕೋಬಹುದು. ನಾನ್ ಸಣ್ಣ ಸಣ್ಣದಾಗಿ ತುರ್ಕೊಂಡಿದ್ದೆ, ಹಾಗಾಗಿ ಹಾಗೆ ಸೇರ್ಸ್ಕೊಂಡು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿ ಆಯ್ತು ಆಲ್ಮೋಸ್ಟು ಬಿಸಿಬೇಳೆ ಬಾತು.
ಕನ್ಸಿಸ್ಟೆನ್ಸಿನೂ ಕರೆಕ್ಟಾಗಿ ಬಂದಿದೆ. ಅದ್ರ ಜೊತೆ ನಾವು ಏನ್ ಕೊನೆಯದಾಗಿ ಎತ್ತಿಟ್ಕೊಂಡಿದ್ವಿ ಕಡಲೆ ಬೀಜ ಮತ್ತೆ ಕರಿಬೇವು ಸೇರಿಸಿ ಒಗ್ಗರಣೆ ಮಾಡಿಟ್ಕೊಂಡಿರೋದು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕೊನೆಯದಾಗಿ ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡ್ರೆ ಮುಗೀತು. ಒಂದ್ ಐದ್ ನಿಮಿಷ ನೀಟಾಗಿ ಕುದಿಸ್ತಾನೆ ಇರ್ಬೇಕು. ಇದು ಕುದೀತಾ ಕುದೀತಾ ಅದಕ್ಕೆ ಉಪ್ಪು ಖಾರ ಎಲ್ಲ ನೀಟಾಗಿ ಇಟ್ಕೊಂಡ್ರೇನೆ ಚೆನ್ನಾಗಿರೋದು. ನಾವು ಇದು ಕಡಾಯಿಲ್ ಮಾಡ್ಕೊಂಡಾಗ ಜೊತೆಲೆ ಒಗ್ಗರಣೆ ಮಾಡಿಟ್ಬಿಡ್ತೀವಲ್ಲ, ಆವಾಗ ಬೇಗ ಇಟ್ಕೊಳೋದು. ಕುಕ್ಕರಲ್ಲಿ ಮಾಡಿದಾಗ ಸಪ್ರೇಟ್ ಮಾಡ್ಕೊಳೋದ್ರಿಂದ ಈ ತರ ಒಂದ್ ಐದ್ ನಿಮಿಷ ಕುದಿಸ್ಬೇಕಾಗುತ್ತೆ. ಬೆಳಗಿನ ಟೈಮಲ್ಲಿ ಬಿಸಿ ಟೈಮ್ ಆಗಿರೋದ್ರಿಂದ ಕುಕ್ಕರಲ್ಲೇ ಮಾಡ್ಕೋಬೇಕು. ಟೈಮು ಹೇಗ್ ಮಾಡಿದ್ರು ಬಿಸಿಬೇಳೆಬಾತ್ ಕಡಾಯಿಲ್ ಮಾಡಕ್ ಹೋದ್ರೆ ಒಂದ್ ಮುಕ್ಕಾಲ್ ಅವರ್ ಬೇಕಾಗ್ಬಿಡುತ್ತೆ. ಹಾಗಾಗಿ ನಾನು ಕುಕ್ಕರಲ್ಲೇ ಮಾಡ್ಕೊಳೋದು. ಟೇಸ್ಟ್ ಕೂಡ ಸೇಮ್ ಇರುತ್ತೆ, ಏನು ವೇರಿಯೇಷನ್ ಇರಲ್ಲ. ಇವಾಗ ಏನ್ ಎತ್ತಿಟ್ಕೊಂಡಿದ್ವಿ ಕಡಲೆ ಬೀಜ ಹಾಗೂ ಕರಿಬೇವು ಒಗ್ಗರಣೆ, ಅದನ್ನು ಕೂಡ ಕೊನೆಯದಾಗಿ ಸೇರಿಸಿದ್ರೆ ಯಮ್ಮಿ ಅಂಡ್ ಟೇಸ್ಟಿ ಆಗಿರೋ ಬಿಸಿಬೇಳೆ ಬಾತ್ ರೆಡಿ ಆಯ್ತು. ಸರ್ವ್ ಮಾಡೋದಷ್ಟೇ. ಇವಾಗ ಇದನ್ನ ನಾನು ಬಾಕ್ಸ್ಗೂ ಕೂಡ ನೀಟಾಗಿ ಹಾಕೊಂಡು ಸ್ವಲ್ಪ ಆರಿಸ್ಕೋತೀನಿ, ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸು. ಆರಿದಾದ್ಮೇಲೆ ಬಾಕ್ಸ್ ಕ್ಲೋಸ್ ಮಾಡೋದು. ಬಿಸಿಬೇಳೆ ಬಾತ್ ಜೊತೆ ಖಾರ ಬೂಂದಿ ಇಲ್ಲ ಅಂದ್ರೆ ಹೇಗೆ, ಬೇಕೇ ಬೇಕು. ಇಲ್ಲಾಂದ್ರೆ ಅದು ಬಿಸಿಬೇಳೆ ಬಾತ್ ಅನ್ಸ್ಕೊಳೋದೇ ಇಲ್ಲ. ಅದಿದ್ರೇನೆ ಮಕ್ಳು ತಿನ್ನೋದು. ನನ್ಗೇನ್ ಅದ್ ಬೇಕಿಲ್ಲ, ಆರಾಮ್ಸೆ ತಿನ್ಬಿಡ್ತೀನಿ. ಬಟ್ ಕಿಡ್ಸಿಗೆ ಅದ್ ಬೇಕೇ ಬೇಕು. ಇಲ್ಲಾಂದ್ರೆ ಅವ್ರು ಅನ್ನ ಸಾಂಬಾರ್ ತರ ಇದೆ ಅಂತ ಹೇಳ್ತಾರೆ, ಏನ್ ಮಾಡೋದು. ಹಾಗೆ ಸ್ನ್ಯಾಕ್ಸ್ಗೆ ಸೌತೆಕಾಯಿ ಮತ್ತೆ ಆ ಕ್ಯಾರೆಟು ಪ್ಯಾಕ್ ಮಾಡಿದೆ. ಬಿಸಿಬೇಳೆಬಾತ್ ಕೂಡ ಆರಿದ ತಕ್ಷಣ ಬಾಕ್ಸ್ ಕ್ಲೋಸ್ ಮಾಡಿ ಪ್ಯಾಕ್ ಮಾಡೋದಷ್ಟೇ. ಒಂದ್ ಹತ್ತು ನಿಮಿಷ ಬಿಟ್ರೆ ನೀಟಾಗಿ ಆರ್ಕೊಳತ್ತೆ. ನಾನು ಆದಷ್ಟು ಆಯಿಲ್ ಕಡಿಮೆ ಯೂಸ್ ಮಾಡೋದೇ ಹುಡುಕ್ತಾ ಇರ್ತೀನಿ. ಬಿಸಿಬೇಳೆಬಾತ್ ಅಂದ್ರೆ ಸ್ವಲ್ಪ ಒಂದ್ ಟೂ ಸ್ಪೂನ್ ಆಯಿಲ್ ಇದ್ರೆ ಸಾಕಲ್ವಾ? ಅದರಲ್ಲಿ ಎಲ್ಲಾನು ದಾಲು ಮತ್ತೆ ವೆಜಿಟೇಬಲ್ಸು ಎಲ್ಲಾನು ಯೂಸ್ ಮಾಡಿರೋದ್ರಿಂದ ಒಂದು ಒಳ್ಳೆ ಪ್ರೋಟೀನ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ತರಕಾರಿ ಹಾಗೆ ತಿನ್ಸೋದ್ ಸಾಂಬಾರ್ಗೆಲ್ಲ ಹಾಕಿದ್ರೆ ಮಕ್ಳಿಗೆ ತುಂಬಾ ಕಷ್ಟ. ಈ ತರ ಮಾಡಿದಾಗ ಗೊತ್ತಾಗಲ್ಲ, ಸಾಂಬಾರ್ ಹಾಕಿದ್ರೆ ಅಲ್ಲೇ ಸೈಡ್ಗೆ ಎತ್ತಿಟ್ಬಿಡ್ತಾರೆ. ಈ ತರ ಮಾಡಿದಾಗ ತಿನ್ಬಿಡ್ತಾರೆ ತರಕಾರಿ. ಅವ್ರಿಗೂ ಎಲ್ಲಾ ತರ ಸಿಗ್ಬೇಕಲ್ವಾ, ಇಲ್ಲ ಅಂದ್ರೆ ಕಷ್ಟ. ಏನಾದ್ರೂ ಐಡಿಯಾ ಮಾಡಿ ತರಕಾರಿ ಎಲ್ಲ ಸೇರಿಸ್ತಾ ಇರ್ಬೇಕು ಅವರಿಗೆ. ಬಿಸಿ ಬಿಸಿಯಾಗಿ ತಿಂತಿದ್ರೆ ಬಿಸಿಬೇಳೆ ಬಾತ್ ತುಂಬಾ ಟೇಸ್ಟಿ ಆಗಿರುತ್ತೆ.
ಹಾಗೆ ಪೂಜೆ ಮಾಡ್ಕೊಳೋಣ ಅಂತ ಎಲ್ಲ ಟಿಫನ್ ಎಲ್ಲ ರೆಡಿ ಮಾಡಿಟ್ಟು ನಾನು ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋಣ ಅಂತ. ಈ ಜಾವತ್ ಪೌಡರ್ ಏನಿದೆ ಅದು ಒಂದ್ ನಂಬಿಕೆ. ಇದು ದೀಪದಲ್ಲಿ ಹಾಕ್ಬಿಟ್ಟು ನಾವು ಪೂಜೆ ಮಾಡಿದ್ರೆ ಏನಾದ್ರೂ ನಮ್ದು ಅಮೌಂಟ್ ಎಲ್ಲಾದ್ರೂ ಸ್ಟ್ರಕ್ ಆಗಿರುತ್ತಲ್ವಾ, ಯಾರ್ದಾದ್ರೂ ಆಗ್ಲಿ, ಅದು ಬೇಗ ಬರುತ್ತೆ ಅನ್ನೋ ಒಂದ್ ನಂಬಿಕೆ ಇದೆ ಅವಾಗ್ಲಿಂದಾನು. ನಾನು ಜಸ್ಟ್ ಟ್ರೈ ಮಾಡೋಣ ಅಂತ, ನಾನು ಮುಂಚೆ ಎಲ್ಲ ಹಾಕ್ತಿರ್ಲಿಲ್ಲ, ಇವಾಗ ನೋಡೋಣ ಅನ್ಬಿಟ್ಟು ಹಾಕಿ ಅದ್ರ ಪೂಜೆ ಮಾಡಿದೆ. ಪರಿಮಳ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇದು ಗಂಗಿ ಶಾಪಲ್ಲಿ ಸಿಗುತ್ತೆ. ಗಂಗೆ ಅಂಗಡಿಲಿ ಹೋಗಿ ಜಾವತ್ ಪೌಡರ್ ಕೊಡಿ ಅಂದ್ರೆ ಒಂದು ಸ್ಮಾಲ್ ಬಾಕ್ಸು ಒಂದು twenty five rupees thirty rupees ಇದೆ, ಅದು ಕೊಡ್ತಾರೆ. ನೀವು ಬೇಕಾದ್ರೆ ಏನಾದ್ರೂ ಯೂಸ್ ಮಾಡ್ಬೇಕು ಅಂದ್ರೆ ಈ ತರ ತಂದು ಯೂಸ್ ಮಾಡ್ಕೋಬಹುದು. ಒಳ್ಳೇದ್ ಕೂಡ. ಆ ಘಮ ಪರಿಮಳ ಸ್ಮೆಲ್ಲು ಒಂಥರ ಚೆನ್ನಾಗಿರುತ್ತೆ, ನಮ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅನ್ನೋ ಒಂದ್ ನಂಬಿಕೆ. ನೋಡೋಣ, ಆ ನಂಬಿಕೆ ನಮ್ಗೆ ನಿಮ್ಗೆ ಅದ್ರಿಂದ ಏನಾದ್ರೂ ಆದ್ರೆ ಆ ನಂಬಿಕೆ ಒಂದು ಒಳ್ಳೆ ವೈಬ್ಸ್ ಅಂತಾನೆ ಹೇಳ್ಬೋದು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯ್ತು. ಪೂಜೆ ಮುಗಿಸ್ಕೊಂಡ್ರೇನೆ ಮನ್ಸಿಗೆ ಒಂಥರ ಉಲ್ಲಾಸ, ಒಂಥರ ಖುಷಿನೇ. ಪೂಜೆ ಮಾಡ್ದಿರಾ ನಾವು ಟಿಫನ್ ತಿನ್ಬಿಟ್ರೆ ಅಯ್ಯೋ ಪೂಜೆನೇ ಮಾಡಿಲ್ವಲ್ಲ, ಮನ್ಸಿಗೇನೋ ಸಮಾಧಾನ ಇಲ್ಲ ಅಂತ ಅನ್ಸ್ತಾ ಇರುತ್ತೆ. ನಮ್ ಕೈಲಾದ ಮಟ್ಟಿಗೆ ನೀಟಾಗಿ ಪೂಜೆ ಮಾಡ್ಕೊಂಡು ಆ ದೇವ್ರಿಗೆ ಏನೇ ಬಂದ್ರು ಅದನ್ನ ತಡೆಯೋ ಶಕ್ತಿ ಕೊಡಪ್ಪ ಭಗವಂತ ಅಂತ ಕೇಳ್ಕೊಂಡು, ಯಾರಿಗೂ ಸಮಸ್ಯೆ ಬರಲ್ಲ ಅಂತಿಲ್ಲ, ಎಲ್ರಿಗೂ ಇದ್ದೇ ಇರುತ್ತೆ. ಬಟ್ ಅದನ್ನ ನಮ್ ಕೈಲೇ ಸಾಲ್ವ್ ಮಾಡ್ಕೊಳಕ್ಕೆ ಹಾಗೂ ಅದನ್ನ ತಡೆಯೋ ಶಕ್ತಿ ಕೊಡು ಅಂತ ಭಗವಂತನ್ ಕೇಳ್ಕೊಳೋದಷ್ಟೇ. ನಮ್ ಕಷ್ಟನೇ ಕೊಡ್ಬೇಡ ಭಗವಂತ ಅಂತ ಯಾವ್ದೇ ಕಾರಣಕ್ಕೂ ಕೇಳಕ್ಕಾಗಲ್ಲ. ಮತ್ತೆ ಇವಾಗ ಸಂಜೆ ಆಗ್ತಾ ಆಗ್ತಾ ತುಂಬಾನೇ ಮಳೆ ಬರ್ತಿದೆ. ಈ ಮಳೆಯಲ್ಲಿ ಏನ್ ಕೆಲ್ಸ ಮಾಡೋದು, ಏನ್ ಸಾಂಬಾರ್ ಮಾಡೋದು, ಬೇಳೆ ಸಾಂಬಾರ್ ಅಂದ್ರೆ ದಿನ ಅದೇ ಬೋರ್ ಅನ್ಸ್ತಾ ಇರುತ್ತೆ. ಹಾಗಾಗಿ ನಾನು ಈ ಮಳೆ ಬರ್ತಿರೋದ್ರಿಂದ ಓವರ್ ನೈಟು ಒಣ ಅವರೆಕಾಳನ್ನ ನೆನ್ಸಿಟ್ಟೆ. ಕಾಳುಳಿ ಮಾಡಿದ್ರೆ ಚಳಿ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಆ ನೆನ್ಸಿರೋ ಕಾಳು ಮತ್ತೆ ಎರಡು ಆಲೂಗೆಡ್ಡೆ ಹಾಕ್ಬಿಟ್ಟು ನೀರ್ ಹಾಕಿ ಉಪ್ಪು ಹಾಕಿ ನಾನು ಇಲ್ಲಿ ಎರಡು ವಿಷಿಲ್ ಕೂಗಿಸ್ಕೊತೀನಿ. ಎರಡು ವಿಷಿಲ್ ಕೂಗ್ಸಿದ್ರೆ ಸಾಕು, ಪರ್ಫೆಕ್ಟ್ ಆಗಿ ಬೆಂದಿರುತ್ತೆ ಕಾಳು. ಈ ತರ ಚಳಿಗಾಲದಲ್ಲೆಲ್ಲ ಈ ಸಾಂಬಾರ್ ಮಾಡ್ತಾ ಇದ್ರೆ ಬೇರೆ ಏನು ಬೇಡ, ಸ್ವಲ್ಪ ಮುದ್ದೆ ಅನ್ನ ಸಾಂಬಾರ್ ತಿಂದ್ರೆ ಅದೇ ಒಂಥರ ಆ ಒಂಥರ ಸ್ವರ್ಗ ಸುಖ ಸಿಕ್ದಂಗೆ ಅಂತ ಹೇಳ್ಬೋದು. ಯಾ ನಾನ್ ವೆಜ್ಜು ಬೇಡ, ಏನು ಬೇಡ ಅನ್ಸುತ್ತೆ ಈ ತರ ಸಾಂಬಾರ್. ನೋಡಿ, ಕಾಳು ಕರೆಕ್ಟಾಗಿ ಬೆಂದಿದೆ ಟೂ ವಿಷಿಲ್ಗೆ. ಮುಂಚೆ ಆದ್ರೆ ನಾಟಿ ಕಾಳು ಇರ್ತಿತ್ತು, ಅದು ನೀಟಾಗಿ ನಾವು ಚೀವ್ ಮಾಡ್ಬೇಕಾದ್ರೂ ನೀಟಾಗಿ ಇರ್ತಿತ್ತು. ಬಟ್ ಇವಾಗ ಸೀಡ್ಸ್ ಇರೋದ್ರಿಂದ ಅದು ಚೀವ್ ಮಾಡಿದ್ರು ಸಿಪ್ಪೆ ಎಲ್ಲ ಒಂಥರ ನಾರ್ ನಾರ್ ತರ, ಅಷ್ಟು ಸಾಫ್ಟ್ ಆಗಿ ಚೀವ್ ಮಾಡಕ್ ಆಗಲ್ಲ ಅಂತ ಅನ್ಸ್ತಿರುತ್ತೆ. ನಾನಿಲ್ಲಿ ಸಾಂಬಾರ್ ಮಾಡ್ಕೊಳಕ್ಕೆ ಒಂದ್ ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಚಕ್ಕೆ, ಲವಂಗ, ಮೆಂತ್ಯ, ಜೀರಿಗೆ ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ. ಚಕ್ಕೆ ಲವಂಗ ಎಲ್ಲ ಅದೇ ಸ್ಮೆಲ್ ಬರ್ಬಿಡುತ್ತೆ. ಒಂದ್ ಎರಡ್ ಪೀಸ್ ಚಕ್ಕೆ, ಒಂದ್ ನಾಲ್ಕ್ ಲವಂಗ, ಒಂದ್ ಹಾಫ್ ಸ್ಪೂನ್ ಜೀರಿಗೆ, ಒಂದ್ ಕಾಲ್ ಸ್ಪೂನ್ ಮೆಂತ್ಯ, ಒಂದ್ ಕಾಲ್ ಸ್ಪೂನ್ ಮೆಣಸು.
ಹಾಗೆ ಎರಡು ದಪ್ಪದಾಗ ಹಚ್ಚಿರೋ ಅಂತ ಆನಿಯನ್ನು, ಹಾಗೆ ಒಂದ್ ದಪ್ಪದು ಬೆಳ್ಳುಳ್ಳಿ ಸುಲ್ಕೊಂಡಿರೋ ಅಂಥದ್ದು ಇಷ್ಟು ಸೇರಿಸ್ಕೊಂಡೆ. ಅದ್ರ ಜೊತೆ ಒಂದೆರಡರಿಂದ ಮೂರು ಬೇಡ್ಗೆ ಮೆಣಸಿನ್ಕಾಯಿ ಕಲರ್ ಮತ್ತೆ ಟೇಸ್ಟ್ಗೆ. ಹಾಗೆ ಒಣಮೆಣಸಿನ್ಕಾಯಿ ಒಂದ್ ನಾಲ್ಕರಿಂದ ಐದು ಸೇರ್ಸ್ಕೊತಾ ಇದ್ದೀನಿ, ಸಾಕಾಗುತ್ತೆ. ನಾನು ಸಾಂಬಾರ್ ಪುಡಿನೂ ಒಂದ್ ಸ್ಪೂನ್ ಯೂಸ್ ಮಾಡೋದ್ರಿಂದ ಇಷ್ಟು ಮಾತ್ರ ಸಾಕು ಸಾ ಮೆಣಸಿನ್ಕಾಯಿ. ಹಾಗೆ ಒಂದೆರಡು ಸ್ಮಾಲ್ ಪೀಸು ಶುಂಠಿ. ಇಷ್ಟು ನೀಟಾಗಿ ಆ ಕಂದು ಬಣ್ಣ ಬರೋವರೆಗೂ ಹುರ್ಕೋಬೇಕು ಮೀಡಿಯಂ ಉರಿಲಿ. ಇದ್ರ ಜೊತೆ ನಾನು ಒಂದ್ ಟೊಮೆಟೊ ಕೂಡ ಸೇರಿಸ್ಕೊಂಡೆ, ಒಂದ್ ಸಣ್ಣದಾಗಿರೋಂಥ ಟೊಮೆಟೊ, ಅದನ್ನು ನೀಟಾಗಿ ಹುರ್ಕೋಬೇಕು. ಅದ್ರ ಜೊತೆ ಒಂದು ಹಾಫ್ ಸ್ಪೂನು ಟರ್ಮರಿಕ್ಕು. ಟೊಮೆಟೊ ಹಾಕಿದ್ಮೇಲೆ ಟರ್ಮರಿಕ್ ಹಾಕಿದ್ರೇನೆ ಅದು ಟೇಸ್ಟು. ಬರೀ ಟೊಮೆಟೊ ಹುರ್ಕೊಂಡ್ರೆ ಅಷ್ಟು ಟೇಸ್ಟ್ ಸಿಗಲ್ಲ ಸಾಂಬಾರ್ಗೆ. ಇಷ್ಟು ನೀಟಾಗಿ ಹುರ್ಕೊಂಡಿದ್ದಾಯ್ತು. ಟೊಮೆಟೊ ಎಲ್ಲ ಸಾಫ್ಟ್ ಆದ್ಮೇಲೆ ನಾನಿಲ್ಲಿ ಕಾಯಿ ತುರಿ ಸೇರ್ಸ್ಕೊತಾ ಇದ್ದೀನಿ, ಒಂದ್ ಮೂರರಿಂದ ನಾಲ್ಕು ಸ್ಪೂನು. ಒಣ ಕೊಬ್ಬರಿ ಇದ್ರೂ ಸೇರ್ಸ್ಕೋಬಹುದು, ಹಸಿ ಕೊಬ್ಬರಿ ಇದ್ರೂ ಸೇರ್ಸ್ಕೋಬಹುದು. ನಾನಿಲ್ಲಿ ಒಣ ಕೊಬ್ಬರಿನೇ ಸೇರ್ಸ್ಕೊತಾ ಇದ್ದೀನಿ. ಹಸಿ ಕೊಬ್ಬರಿ ಇಲ್ಲ ಅಂದ್ರೆ ಸ್ವಲ್ಪದಕ್ಕೆ ಕಾಯಿ ಚಚ್ಚಕ್ಕಾಗಲ್ಲ, ಕಾಯಿ ತುಂಬಾ ರೇಟ್ ಜಾಸ್ತಿ ಅಲ್ವಾ, ಹಾಗಾಗಿ ವೇಸ್ಟ್ ಆಗ್ಬಿಡುತ್ತೆ. ಒಣ ಕೊಬ್ಬರಿನೂ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಈಗ ಎರಡು ಸ್ಪೂನ್ ಧನಿಯಾ ಸೇರ್ಸ್ಕೊಂಡೆ, ಒಂದ್ ಸ್ಪೂನ್ ಸಾಂಬಾರ್ ಪುಡಿ. ಸ್ಟವ್ ಆಫ್ ಮಾಡ್ಕೊಂಡು ಇದೆಲ್ಲ ಕೊನೆದಾಗಿ ಸೇರ್ಸ್ಕೊಂಡಿದ್ದು. ಸ್ವಲ್ಪ ಆ ಒಂದ್ ಹಾಫ್ ನಿಂಬೆಹಣ್ಣಷ್ಟಪ್ಪ ಹುಣಸೆಹಣ್ಣು, ಹಾಗೆ ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ನೀಟಾಗಿ ನೀರಾಕಿ ಆ ಇದು ಬಿಸಿ ಆರಿದ ಮೇಲೆ ಅದ್ರ ಜೊತೆ ಒಂದ್ ಸ್ವಲ್ಪ ಬೇಯಿಸಿರೋ ಅಂತ ಕಾಳು ಸೇರ್ಸ್ಕೋಬೇಕು. ಸಾಂಬಾರ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಅಷ್ಟು ಮಾತ್ರ ಕಾಳು ಸೇರ್ಸ್ಕೊಂಡು ಇದನ್ನ ಸಾಫ್ಟಾಗಿ ಇದಿಷ್ಟನ್ನು ಬ್ಲೆಂಡ್ ಮಾಡ್ಕೊಂಡ್ ಬರ್ಬೇಕು. ಆರಿದ ನಂತರ ಮದ್ವೆ ಮನೇಲಿ ಯಾವ ತರ ಇರುತ್ತೋ ಸೇಮ್ ಟೇಸ್ಟ್ ಆಗಿರುತ್ತೆ ಕಾಳುಳಿ ಸಾರು. ಎರಡು ಟೈಮ್ ಇಟ್ಕೊಂಡು ಯೂಸ್ ಮಾಡಿದ್ರು ಬೇಜಾರ್ ಅನ್ಸೋದೇ ಇಲ್ಲ. ಅದೇನ್ ನಾವು ಕೂಗಿಸ್ಕೊಂಡಿದ್ವೋ ಕುಕ್ಕರಲ್ಲಿ ಕಾಳು ಮತ್ತೆ ಆಲೂಗೆಡ್ಡೆ, ಅದ್ರ ಜೊತೆನೆ ಈ ಮಸಾಲ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಫೈನಾಗಿ ರುಬ್ಕೋಬೇಕು ಮಸಾಲ, ಅವಾಗ್ಲೇ ಚೆನ್ನಾಗಿರೋದು. ತರ್ತರಿಯಾಗಿ ರುಬ್ಕೋಬಾರ್ದು. ಫೈನ್ ಪೇಸ್ಟ್ ಮಾಡ್ಕೊಂಡು ಸೇರ್ಸ್ಕೋಬೇಕು. ಖಾರ ಎಲ್ಲ ವೇಸ್ಟ್ ಮಾಡಲ್ಲ, ಅದಕ್ಕೆ ನೀರಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡೆ.
ಸೇರ್ಸ್ಕೊಂಡು ಜೊತೆಗೆ ಒಗ್ಗರಣೆನೂ ಸೇರ್ಸ್ಕೊಂಡ್ಬಿಡೋಣ. ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಸಾಸಿವೆ, ಅದ್ರ ಜೊತೆ ಕರಿಬೇವು ಮತ್ತೆ ಬೆಳ್ಳುಳ್ಳಿ. ಸಾಸಿವೆ ಆದ ನಂತರ ಕರಿಬೇವು ಬೆಳ್ಳುಳ್ಳಿ ಹಾಕೊಂಡ್ರೆ ಸಾಂಬಾರ್ಗೆ ಬೆಳ್ಳುಳ್ಳಿ ಸ್ಮೆಲ್ ಚೆನ್ನಾಗಿರುತ್ತೆ. ಹಾಗೆ ಎರಡು ಬ್ಯಾಡ್ಗೆ ಮೆಣಸಿನ್ಕಾಯಿ ಒಗ್ಗರಣೆಗೆ, ಅದ್ರ ಜೊತೆ ಒಂದ್ ಟೊಮೆಟೊ ರುಬ್ಬಕ್ಕೆ ಕೂಡ ಒಂದ್ ಟೊಮೆಟೊ ಯೂಸ್ ಮಾಡಿದ್ವಿ. ಹಾಗೆ ಇವಾಗ ಸಾಂಬಾರ್ ಕೂಡ ಒಂದ್ ಟೊಮೆಟೊ ಯೂಸ್ ಮಾಡ್ತಾ ಇದ್ದೀನಿ. ಹುಣ್ಸೆಹಣ್ಣು ಆಗಂಗ ನಾನು ಸ್ವಲ್ಪನೇ ಯೂಸ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಹುಣ್ಸೆಹಣ್ಣು ಹಾಕ್ಬಿಟ್ರೆ ಸಾಂಬಾರ್ ಹುಳಿ ಬಂದ್ಬಿಡುತ್ತೆ. ಟೊಮೆಟೊ ಅಷ್ಟು ಬೇಗ ಹುಳಿ ಬರಲ್ಲ, ಬಟ್ ಸಾ ಹುಣ್ಸೆಹಣ್ಣು ಜಾಸ್ತಿ ಆದ್ರೆ ಹುಳಿ ಬೇಗ ಬಂದ್ಬಿಡುತ್ತೆ. ಒಬ್ಬೊಬ್ರು ಮನೇಲಿ ಹುಳಿ ತಿನ್ನೋ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ಕೋತಾರೆ. ಈ ತರ ಟೊಮೆಟೊ ಸಾಫ್ಟ್ ಆದ್ಮೇಲೆ ಈ ಒಗ್ಗರಣೆಲೆಲ್ಲ ಸಾಂಬಾರ್ ಜೊತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಸಾಫ್ಟ್ ಆಗಿಲ್ಲ ಅಂದ್ರೆ ಒಂದೇ ವಿಷಲ್ ಕೂಗ್ಸೋದಲ್ವಾ, ಸಾಂಬಾರಲ್ಲೂ ದಪ್ಪ ದಪ್ಪ ಹಾಗೆ ಉಳ್ಕೊಂಡ್ಬಿಡುತ್ತೆ. ಇದು ನಾವು ಆ ಸ್ಪೂನಲ್ಲಿ ನೀಟಾಗಿ ಟೊಮೆಟೊನೆಲ್ಲ ಸ್ಮ್ಯಾಶ್ ಮಾಡ್ಬಿಟ್ಟು ಒಗ್ಗರಣೆಯಲ್ಲಿ ಸಾಫ್ಟ್ ಆದ್ಮೇಲೆ ಸೇರಿಸ್ಕೋಬೇಕು. ಕೊನೆಯದಾಗಿ ಈ ತರ ವೈಟ್ ಬದನೆಕಾಯಿ, ಉದ್ದ ಇರೋ ಬದನೆಕಾಯಿನ ಈ ತರ ಉದ್ದುದ್ದ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡು ಉಪ್ಪೇನಾದ್ರೂ ಬೇಕಿತ್ತು ಅಂದ್ರೆ ನೋಡ್ಕೊಂಡು ಸೇರಿಸ್ಕೋಬೇಕು. ನಾನು ಬೇಯಿಸ್ಬೇಕಾದ್ರೇನೆ ಉಪ್ಪು ಸ್ವಲ್ಪ ಯೂಸ್ ಮಾಡಿದ್ದೆ. ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈ ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಕುಗ್ಸಿದ್ರೆ ಸಾಕು. ಇವಾಗ ಫೈನಲ್ ಆಗಿ ಪರ್ಫೆಕ್ಟ್ ಆಗಿ ರೆಡಿ ಆಗಿರುತ್ತೆ ಕಾಳು ಸಾಂಬಾರು. ಈ ಮಳೆ ಹುಯ್ತಾ ಇರೋದಕ್ಕೂ ಈ ಚಳಿಗೂ ಈ ಸಾಂಬಾರ್ ಜೊತೆ ಒಂದು ರಾಗಿ ಮುದ್ದೆ ತಿಂದ್ರೆ ಅಷ್ಟೇ ಡಯಟ್ ಕೂಡ ಒಳ್ಳೆ ಹೆಲ್ತಿ ರೆಸಿಪಿ ರಾಗಿ ಮುದ್ದೆ. ಇವಾಗೆಲ್ಲ ರಾಗಿ ಮಿಷಿನಲ್ಲಿ ಮಾಡ್ತಿರೋದ್ರಿಂದ ಅಷ್ಟು ಕ್ಲೀನ್ ಆಗಲ್ಲ ಅಂತ ನಮ್ಗ್ ಅನ್ಸ್ತಿದೆ. ಹಾಗಾಗಿ ಈ ಸರಿ ನಮ್ಮ ಅತ್ತೆ ರಾಗಿನೆಲ್ಲ ತೊಳೆದು ಒಣಗಿಸ್ಬಿಟ್ಟು ನಮಗ್ ಕಳ್ಸಿದ್ದಾರೆ. ಅದರಲ್ಲಿ ಆ ರಾಗಿ ಹಿಟ್ಟು ಮಾಡಿದಾಗ ಒಂಥರ ಆ ಎಷ್ಟು ರೆಡ್ಡಗಾಗಿತ್ತಂದ್ರೆ ಅದ್ರ ಮೇಲೆಲ್ಲ ಬನಿ ಅಂತಾರ ಅದೆಲ್ಲ ಕ್ಲೀನಾಗಿ ಹೋಗಿತ್ತು, ಸಾಫ್ಟ್ ಆಗಿ ಕೂಡ ಬಂದಿತ್ತು ರಾಗಿ ಹಿಟ್ಟು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಮತ್ ಕಲರ್ ಕೂಡ ಚೆನ್ನಾಗಾಗಿದೆ. ಅದ್ರ ಧೂಳೆಲ್ಲ ಹೋದಾಗ ತುಂಬಾ ಹೆಲ್ತಿ ಆಗಿರುತ್ತೆ. ನಾನ್ ಮಾಡೋ ರೆಸಿಪಿ ಇಷ್ಟ ಆದ್ರೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ನಿಮ್ ಸಪೋರ್ಟ್ ಯಾವಾಗ್ಲೂ ಬೇಕು. Thank you. ನೋಡಿ ಈ ತರ ಒಂದು ಸಾಂಬಾರು ಮುದ್ದೆ ಇದ್ರೆ ಇದ್ರ ಮುಂದೆ ಬೇರೆ ಏನು ಬೇಡ ಅನ್ಸುತ್ತೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. Good night, sweet dream. Thank.